UTV news में आप सभी दर्शकों का स्वागत है। मैं आपके साथ रजाक इनामदार।
ಸಿಟಿ ರವಿ ರಾಜೀನಾಮೆ ನೀಡಲಿ ಕಾಂಗ್ರೆಸ ಜಿಲ್ಲಾಧ್ಯಕ್ಷೆ ಆರತಿ ಶಾಹಪುರ. ವಿಧಾನ ಪರಿಷತ್ ಅಧಿವೇಶನದಲ್ಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ ಅವರ ಬಗ್ಗೆ ಅವಾಚ್ಯ ಶಬ್ದ ಬಳಕೆ ಮಾಡಿದ್ದು ಖಂಡನೀಯ. ಕೂಡಲೇ ಸಿಟಿ ರವಿ ಅವರು ಸಚಿವ ಲಕ್ಷ್ಮಿ ಹೆಬ್ಬಾಳ್ ಅವರ ಬಳಿ ಕ್ಷಮೆಯಾಚನೆ ಮಾಡಬೇಕು ಮತ್ತು ಅವರ ಮೇಲೆ ಸೂಕ್ತ ಕಾರ್ಯಕ್ರಮ ತೆಗೆದುಕೊಳ್ಳಬೇಕು ಎಂದು ಮುದ್ದೇಬಿಹಾಳದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಆರತಿ ಶಾಹಪುರ ಆಗ್ರಹಿಸಿದರು.
ನಮಸ್ಕಾರ, ನಾನು ಆರತಿ ಶಾಪುರ್ ಮಹಾನಗರ ಪಾಲಿಕೆ ಸದಸ್ಯೆ. ಇವತ್ತು ಏನು ಈ ಸಿಟಿ ರವಿಯವರು ಮಾನ್ಯ ನಮ್ಮ ಸಚಿವರಾದಂಥ ಸನ್ಮಾನ್ಯ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಬಗ್ಗೆ ಏನು ಏಕವಚನವಾಗಿ ಮಾತಾಡ್ತಾರ, ಅದು ನಾನು ಖಂಡಿಸ್ತೀನಿ. ಈಗಾಗಲೇ ಜನರೇ ನಿಮಗೆ ತಕ್ಕ ಪಾಠ ಕಲ್ಸ್ಯಾರ. ಆದರೂ ನಿಮ್ಮ ಈ ದುರಹಂಕಾರ ಮಾತನ್ನ ಇವತ್ತಿಗೆ ನೀವು ನಿಲ್ಲಿಸ್ರಿ. ಮೊದ್ಲು ಮಹಿಳೆಯರಿಗೆ ಗೌರವ ಕೊಡೋದನ್ನು ಕಲೀರಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಈ ಸಿಟಿ ರವಿಯವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವು ಮಾನ್ಯ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಸನ್ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ನೀವು ಇವತ್ತೇ ಕ್ಷಮೆ ಯಾಚಿಸ್ಬೇಕು, ಈಗೇ ಕ್ಷಮೆ ಯಾಚಿಸ್ಬೇಕಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೇನಾರೇ ಕ್ಷಮೆ ಕೇಳಿಲ್ಲ ಅಂದ್ರೆ ನಾವು ಮಹಿಳೆಯರೇ ಇಡೀ ಉಗ್ರವಾದ ಒಂದು ಹೋರಾಟನ ಮಾಡಬೇಕಾಗ್ತದ ಅಂತ ನಾ ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।